ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಜಾತ್ರಾ ಮಹೋತ್ಸವ ತೇರು ಹಾಗೆ ನಂತರ ಬರುವಂಥ ದಿನದ ಸಾಯಂಕಾಲ ವಸಂತೋತ್ಸವ ನಡೆದು ಅಲ್ಲಿಗೆ ಜಾತ್ರೆ ಸಂಪನ್ನ ಆಗುತ್ತೆ. ತದನಂತರ ರಾತ್ರಿ ದೇವರನ್ನ ಪಲ್ಲಕ್ಕಿಯೆಲ್ಲ ಕೂರಿಸ್ಕೊಂಡ್ಬಿಟ್ಟು ಸೀದಾ ಪಾದಗಟ್ಟೆ ಹತ್ರ ತಂದು ಪ್ರತಿಷ್ಠಾಪನೆ ಮಾಡಿ, ಅಲ್ಲಿಂದ ಬೆಳಗಿನ ಜಾವ 5 ಗಂಟೆಗೆ ಸೀದಾ ಹೊರಮಠಕ್ಕೆ ಸ್ವಾಮಿಯ ಸಮಾಧಿ ಗದ್ದಿಗೆಗೆ ತಗೊಂಬಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ, ಬೆಳಗ್ಗೆ 8:30ಕ್ಕೆ ಸ್ವಾಮಿಯನ್ನ ಅಲ್ಲಿಂದ ಕರ್ಕೊಂಬಿಟ್ಟು ನಾವು ಎಲ್ಲ ಓಕಳಿಯನ್ನು ಆಡ್ಕೊತ ಎಲ್ಲ ಯುವಕರು ಮತ್ತು ಗ್ರಾಮಸ್ಥರು ಎಲ್ಲ ಮಡಿಯಿಂದ ಒಂದೊತ್ತಿನಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಕೃಪೆಗೆ ಪಾತ್ರ ಆಗಿಬಿಟ್ಟು ಎಲ್ಲ ಈ ಒಂದು ಜಾತ್ರೆಯನ್ನು ಸಂಪನ್ನ ಮಾಡಿಬಿಟ್ಟು ಎಲ್ಲ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಕೃಪೆಗೆ ಪಾತ್ರರಾಗ್ಬಿಡ್ತಾರೆ. ಇಲ್ಲಿಗೆ ಈ ಒಂದು ನಮ್ಮ 2025ರ ಜಾತ್ರಾ ಮಹೋತ್ಸವ ಮುಕ್ತಾಯ ಆಗುತ್ತದೆ. ಪರ ಸ್ವಾಮಿಯ ಜಾತ್ರಾ ಮರಿಪರ್ಷ ಇರ್ತದೆ. ಎಲ್ಲ ಭಕ್ತಾದಿಗಳು ಈ ಒಂದು ಮರಿಪರ್ಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಂತ ನಾಯಕನಹಟ್ಟಿ ಗ್ರಾಮದ ಪರವಾಗಿ, ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ ಕೇಳ್ಕೊಳ್ತಾರೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.